Soraba ಪಟ್ಟಣದಲ್ಲಿ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕಿದ್ದನ್ನ ಖಂಡಿಸಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಬೆಂಗಳೂರಿನ ಸದಾಶಿವನಗರದಲ್ಲಿರುವ ಕುಮಾರ್ ಬಂಗಾರಪ್ಪ ಅವರ ಮನೆಗೆ ಶಿವರಾಜ್ ಕುಮಾರ್ ಅಭಿಮಾನಿಗಳೆಂದು ಹೇಳಿಕೊಂಡು ಮುತ್ತಿಗೆ ಹಾಕಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಪ್ರತಿಭಟನಾಗಾರರು ಪ್ರತಿಭಟನೆ ನಡೆಸಿದರು.
ಅತ್ಯಂತ ಕೆಟ್ಟ ವರ್ತನೆ. ಚುನಾವಣೆಯನ್ನ ಕ್ರೀಡಾ ಮನೋಭಾವದ ಅಡಿಯಲ್ಲಿ ತೆಗೆದುಕೊಂಡು ಚುನಾವಣೆ ಮಾಡಬೇಕು, ಅದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ಈ ಒಂದು ವ್ಯವಸ್ಥೆಯನ್ನ ಬಿಟ್ಟು ಯಾರೋ ಒಂದಿಷ್ಟು ಗುಂಡಾಗಳನ್ನ ಬಿಟ್ಟು ಒಬ್ಬ ಮನುಷ್ಯನಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹಿಂಸೆಯನ್ನ ಕೊಡುವಂತ ಪ್ರವೃತ್ತಿಯನ್ನ ಖಂಡಿಸಬೇಕಾಗಿರೋದು ಪ್ರತಿಯೊಬ್ಬ ಮಾನವನ ಕರ್ತವ್ಯ. ಈ ಕೆಲಸವನ್ನ ಯಾರೂ ಸಹ ಮಾಡಬಾರ್ದು. ಚುನಾವಣೆ ಬರ್ತವೆ, ಚುನಾವಣೆ ಹೋಗ್ತವೆ. ಚುನಾವಣೆ ಸಂದರ್ಭದಲ್ಲಿ ನಾವು ಎರಡು ಮಾತನ್ನ ಅವ್ರಿಗೆ ಆಡಿರ್ತೇವೆ, ಅವರು ನಮಗೆ ಆಡಿರ್ತಾರೆ. ಆ ಮಾತನ್ನ ದೊಡ್ಡ ವಿಕೋಪಕ್ಕೆ ತೆಗೆದುಕೊಂಡು ಮನೆಗೆ ನುಗ್ಗುವಂತ ಪ್ರವೃತ್ತಿಯನ್ನ ಏನು ಬೆಳೆಸ್ಕೊಂಡಿದ್ದಾರೆ, ಈ ಪ್ರವೃತ್ತಿಯನ್ನ ಚಲನಚಿತ್ರ ನಟರಾಗಿರ್ತಕ್ಕಂಥ ಶಿವರಾಜ್ ಕುಮಾರ್ ಸಮೇತ ಈ ಪ್ರವೃತ್ತಿಯನ್ನ ಬಿಡಬೇಕು. ಹಾಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಸಮೇತ ಈ ಪ್ರವೃತ್ತಿಯನ್ನ ಬಿಡಬೇಕು. ಈ ಪ್ರವೃತ್ತಿ ಒಳ್ಳೆಯ ಬೆಳವಣಿಗೆ ಅಲ್ಲ. ನಾವು ಇವತ್ತು ನಿಮಗೆ ಕೇಳ್ಕೊಳ್ಳೋದು, ನಿಮಗೆ ಆಗ್ರಹ ಪಡಿಸೋದು ಇಷ್ಟೇ. ಚುನಾವಣೆ ನೀವು ಸಹ ಮತದಾರನ ಕೈ ಮುಗಿದು ಮತವನ್ನು ಕೇಳಿದಿರಿ, ನಾವು ಸಹ ಕೈ ಮುಗಿದು ಮತವನ್ನು ಕೇಳಿದ್ದೇವೆ. ಜನ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ನಾವು ಜನರ ಪರವಾಗಿದ್ದಾವೆ ಅಂತಕ್ಕಂಥದನ್ನ ಜನ ತೋರಿಸಿಕೊಟ್ಟಿದ್ದಾರೆ. ಆ ಉರಿಯನ್ನ ಯಾರ್ದೋ ಮನೆ ಮೇಲೆ ದಾಳಿ ಮಾಡಿ ಅದನ್ನ ತೀರಿಸಿಕೊಳ್ಳುವಂತ ತಮ್ಮ ಮನೋಭಾವವನ್ನ ಬಿಟ್ಟಾಕಿ.
ನಿನ್ನೆ ದಿನ ಶಿವರಾಜ್ ಕುಮಾರ್ ಅಭಿಮಾನಿಗಳು ಅಂತ ಹೇಳಿ ಸುಮಾರು ಒಂದು 100-150 ಬಾಡಿಗೆ ಗುಂಡಾಗಳು ಕುಮಾರ್ ಬಂಗಾರಪ್ಪನವರ ನಿವಾಸಕ್ಕೆ ಏಕಾಏಕಿ ನುಗ್ಗಿ ಅತ್ಯಂತ ಅಸಭ್ಯವಾದಂತ ರೀತಿನಲ್ಲಿ ವರ್ತನೆಯನ್ನ ಮಾಡಿದ್ದಾರೆ. ಮೊಟ್ಟ ಮೊದಲು ಸೊರಬದ ಭಾರತೀಯ ಜನತಾ ಪಾರ್ಟಿ ಅದನ್ನ ಉಗ್ರವಾಗಿ ಖಂಡಿಸುತ್ತೆ. ಈ ಕ್ಷೇತ್ರದ ಮತದಾರರ ಬೇಷರತ್ ಕ್ಷಮೆಯನ್ನ ಯಾಚಿಸಬೇಕು. ಅದು ಮಧು ಬಂಗಾರಪ್ಪನವರು ಕ್ಷಮೆಯನ್ನ ಕೇಳಬೇಕು. ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ಎಲ್ಲರೂ ಈ ಕ್ಷೇತ್ರದ ಮತದಾರರ ಅವಮಾನ ಮಾಡಿದ್ದೀರಿ, ಅದಕ್ಕಾಗಿ ಬೇಷರತ್ ಕ್ಷಮೆಯನ್ನ ಯಾಚಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನ ಮಾಡ್ತೇನೆ.